ನನಗೆ ಸಡನ್ನಾಗಿ ಒಂದು ವಸ್ತು ಫ್ಲ್ಯಾಶ್ ಆಯಿತು. ಆ ಒಂದೇ ಒಂದು ವಸ್ತುವನ್ನು ಹಾಕಿ ಮೆಂತ್ಯ ಸೊಪ್ಪು ಪಲ್ಯ ಮಾಡಿದೆ. ಎಷ್ಟು ಸಖತ್ತಾಗಿ ಬಂದಿತ್ತಂದರೆ, ನಾನು ಇಷ್ಟರವರೆಗೆ ಮಾಡಿದ ಮೆಂತ್ಯ ಸೊಪ್ಪಿನ ಪಲ್ಯ ಅಷ್ಟೊಂದು ಟೇಸ್ಟಿಯಾಗಿ ಪರಿಮಳವಾಗಿ ಬಂದಿರಲಿಲ್ಲ. ಬೇರೆ ಎಂಥ ಪದಾರ್ಥ ಬೇಡ, ಈ ಮೆಂತ್ಯ ಸೊಪ್ಪಲ್ಲೇ ಊಟ ಮಾಡುವ ಅಂತ ಅನಿಸಿತು. ಅದಕ್ಕೆ ಇದನ್ನು ನಿಮ್ಮ ಜೊತೆಗೂ ಶೇರ್ ಮಾಡುವ ಅಂತ. ಮೊದಲಿಗೆ ಇಲ್ಲಿ ಒಂದು ಬಾಣಲೆಯನ್ನು ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ, ನಾನೊಂದು ಇಲ್ಲಿ ಸೆಂಡಿಗೆ ಫ್ರೈ ಮಾಡಿದಂಥ ಎಣ್ಣೆ ಇತ್ತು, ಅದನ್ನು ಕೂಡ ಸ್ವಲ್ಪ ಹಾಕಿದ್ದೇನೆ, ಒಂದು 2 ಸ್ಪೂನ್. ಹಾಗಾಗಿ ಕಲ್ಲರಾಗಿ ಬಂತು. ಮತ್ತು ನಾನು ಹಾಕಿದ್ದು ತೆಂಗಿನ ಎಣ್ಣೆ. ಅದಕ್ಕೆ ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಅದು ಈರುಳ್ಳಿ ಹಾಕಿದ ತಕ್ಷಣ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಕೂಡ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಅಷ್ಟೊತ್ತಿಗೊಂದು ಒಣಮೆಣಸನ್ನು ಕೂಡ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಈ ಸ್ವಲ್ಪ ಅರೋಮ ಬಿಡಲಿ. ತುಂಬ ಏನು ಫ್ರೈ ಆಗಬೇಕು ಅಂತಿಲ್ಲ, ಈರುಳ್ಳಿ ಸ್ವಲ್ಪ ಬೆಂದಾಗೆ ಆದರೆ ಆಯಿತು. ಅಷ್ಟೊತ್ತಿಗೆ ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದಂಥ ಬಟಾಟೆ, ಆಲೂಗಡ್ಡೆಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈ ಆಲೂಗಡ್ಡೆ ಉಂಟಲ್ಲ, ಈ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು, ಅದಕ್ಕೆ ನಾನು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಅಂತ ಹೇಳಿದ್ದು. ಆಲೂಗಡ್ಡೆ ಒಂದು ದೊಡ್ಡದಾಗಿ ಹಾಕಿದ್ದೇನೆ. ಈ ಆಲೂಗಡ್ಡೆ ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಆದ ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸುವ ಅಂತ, ಆಲೂಗಡ್ಡೆ ಒಳ್ಳೆ ಉಪ್ಪು ಎಳ್ಕೊಳ್ಳಿ ಅಂತ. ಅಷ್ಟೊತ್ತಿಗೆ ಒಂದು ಸ್ವಲ್ಪ ಮೆಣಸಿನ ಹುಡಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಉಪ್ಪು ಖಾರ ಎಲ್ಲ ಆಲೂಗಡ್ಡೆ ಎಲ್ಲ ಮೊದಲೇ ಎಳ್ಕೊಳ್ಳಿ ಅಂತ, ಅಂದರೆ ಈ ಉಪ್ಪು ಮತ್ತು ಮೆಣಸಿನ ಹುಡಿ ಜೊತೆಗೆ ಆಲೂಗಡ್ಡೆ ಫ್ರೈ ಆಗಲಿ ಅಂತ. ಈಗ ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಹಾಗೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಕೂಡ ಸೇರಿಸಿ ಜೊತೆಗೆ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಇದನ್ನು ಹೀಗೇನೆ ಫ್ರೈ ಮಾಡುವ. ಫ್ರೈ ಮಾಡುವಷ್ಟರಲ್ಲೇ ಒಂದು 70% ಬೇಯ್ತಾ ಬರ್ತದೆ. ಈಗ ಇದಕ್ಕೊಂದು ಟೊಮೆಟೊ ಕೂಡ ಸೇರಿಸಿ, ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗುವವರೆಗೂ ಮಿಕ್ಸ್ ಮಾಡಿ, ಆನಂತರ ಸ್ವಲ್ಪ ಇದಕ್ಕೆ ನೀರು ಸೇರಿಸಿ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ. ಅದನ್ನು ಬೇಯಲಿಕ್ಕೆ ಇಡುವಾಗ ಇಲ್ಲಿ ಮೆಂತ್ಯ ಸೊಪ್ಪನ್ನೆಲ್ಲ ಕಟ್ ಕಟ್ ಮಾಡು, ತೊಳೆದು ನೀರು ಇಳಿಲಿಕ್ಕೆ ಇಟ್ಟಿದ್ದೆ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡುವ. ಕಟ್ ಮಾಡುವಷ್ಟೊತ್ತಿಗೆ ಇಲ್ಲಿ ಆಲೂಗಡ್ಡೆ ಸಾಧಾರಣ ಬೆಂದಿರ್ತದೆ. ಈಗ ಈ ಮೆಂತ್ಯ ಸೊಪ್ಪನ್ನು ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಸ್ವಲ್ಪ ಒಂದು 2-3 ನಿಮಿಷ ಬೇಯಿಸಿದರೆ ಆಯಿತು. ನೀರು ಜಾಸ್ತಿ ಇದ್ದರೆ ಓಪನ್ ಇಟ್ಟು ಮಿಕ್ಸ್ ಮಿಕ್ಸ್ ಮಾಡಿ ಬೇಯಿಸಿ, ನೀರು ಕಡಿಮೆ ಇದ್ದರೆ ಲೋ ಫ್ಲೇಮಲ್ಲಿ ಸ್ವಲ್ಪ ಮುಚ್ಚಿಟ್ಟು ಬೇಯಿಸಿ. ಈಗ ಮೆಂತ್ಯ ಸೊಪ್ಪೆಲ್ಲ ಬೆಂದಾದಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸನ್ನು ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಗ್ಯಾಸನ್ನು ಆಫ್ ಮಾಡಿ ಗಂಜಿ ಜೊತೆ, ಅನ್ನ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ಯಾವುದ್ರ ಜೊತೆ ಬೇಕಾದರೂ ಸರ್ವ್ ಮಾಡಿ, ತುಂಬ ಸೂಪರಾಗಿರ್ತದೆ. ಈ ಒಂದೇ ಒಂದು ಸೀಕ್ರೆಟ್ ವಸ್ತು ನಾನು ಹೇಳಿದೆ ಯಾವುದಂದರೆ ಅದು ಚಿಲ್ಲಿ ಫ್ಲೇಕ್ಸ್. ಕೊನೆಗೊಂದು ಚಿಲ್ಲಿ ಫ್ಲೇಕ್ಸ್ ಹಾಕಿದ ಮೇಲೆ ಬರುವ ಪರಿಮಳ, ಟೇಸ್ಟ್ ತುಂಬ ಡಿಫ್ರೆಂಟ್ ಆಗಿರ್ತದೆ. ಬೇಕಾದರೆ ಒಮ್ಮೆ ಟ್ರೈ ಮಾಡಿ. ಇಲ್ಲಿಗೆ ನಂದು ಮೆಂತ್ಯ ಸೊಪ್ಪು ಪಲ್ಯ ರೆಡಿ ಆಯಿತು. ಕುಚ್ಚಲಕ್ಕಿ ಅನ್ನ ಜೊತೆಗೆ ನಾನು ಇವತ್ತಿದ್ದನ್ನು ಸರ್ವ್ ಮಾಡ್ತಾ ಇದ್ದೇನೆ. ತುಂಬ ಡಿಫ್ರೆಂಟಾಗಿ ಒಳ್ಳೆ ಪರಿಮಳ ಟೇಸ್ಟಾಗಿ ಬಂದಿತ್ತು. ನಾನು ಬರೇ ಸೊಪ್ಪಲ್ಲೇ ಊಟ ಮಾಡ್ತಿದ್ದೇನೆ. ನಿಮಗೆ ಕೂಡ ಇದು ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದೆ ನಿಮ್ಮ ಗುರ್ತದವರಿಗೆಲ್ಲ ಶೇರ್ ಮಾಡಿ. ನಾನಿನ್ನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟರ ತನಕ ಟೇಕ್ ಕೇರ್, ಬಾಯ್.